ನಾವು ಮತ್ತು ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ MLC ಆದಂಥ ಅರುಣ್ ಅವರು ಅವ್ರ ಮನೆಗೆ ಹೋಗಿದ್ವಿ. ಉಡುಪಿ ಮುಗಿಸಿ ಮನೆಗೆ ಹೋದಾಗ ಅಲ್ಲಿ ವೆಯ್ಟ್ ಮಾಡಿದ್ವಿ. ಅವರಿಗೆ ಸೆಕ್ಯೂರಿಟಿಯವರಿಗೆ ಹೇಳಿದ್ವಿ, MLC ಅವ್ರು ಬಂದಿದ್ದಾರೆ, ಅರುಣ್ ಅವರು, ಡಾಕ್ಟರ್ ಧನಂಜಯ ಸರ್ಜಿ ಬಂದಿದ್ದಾರೆ ಅದಕ್ಕೆ, ಇಲ್ಲ ಅವ್ರು ಬಾಹರ್ ಗಯೆ ಅಂತ ಹೇಳಿದ್ವಿ. ಮತ್ತೆ ದಯವಿಟ್ಟು ಅವ್ರಿಗೆ ಇನ್ಫಾರ್ಮ್ ಮಾಡಿ ಈ ಥರ ಬಂದಿದ್ದೀವಿ ಮನೆಗೆ ಅಂತ ಹೇಳಿದ್ವಿ. ಆದರೂ ಕೂಡ ಅದಕ್ಕೇನೋ ಪ್ರತಿಕ್ರಿಯೆ ಬರಲಿಲ್ಲ. ಕೊನೆಗೆ ನಾನು 2 ಬಾರಿ ಕಾಲ್ ಮಾಡಿದೆ. ಮುಂಚೆನೂ ಅದಕ್ಕಿಂತ ಮುಂಚೆ ನನಗೆ ಟಿಕೆಟ್ ಘೋಷಣೆ ಆದಾಗ ಕೂಡ ಕಾಲ್ ಮಾಡಿದ್ದೆ. ಜೊತೆಗೆ ಅರುಣ್ ಅವರು, MLC ಆದ ಅರುಣ್ ಅವರು ಕೂಡ ಅವರಿಗೆ ಆ ಮನೆಯಿಂದನೇ ಕಾಲ್ ಮಾಡಿದ್ವಿ. ಅದು ಪಿಕ್ ಮಾಡಲಿಲ್ಲ. ನಂತರ ಅವರು ಕೂಡ ಕಾಲ್ ಮಾಡಲಿಲ್ಲ. ಇದು ನಡೆದಿತ್ತು. ಅವರು ಎಲ್ಲ ಕಡೆ ಹೇಳ್ತಾ ಇದ್ದಾರೆ, ಸರ್ಜಿ ಅವರು ನಮಗೆ ಸಂಪರ್ಕ ಮಾಡಲಿಲ್ಲ, ಸೌಜನ್ಯಕ್ಕೂ ನಮಗೆ ಕಾಣಲಿಲ್ಲ ಅಂತ ಹೇಳಿದ್ರು. ಅವ್ರ ಮನೆಗೆ ಹೋಗಿದ್ರು. ಅದು ಉಡುಪಿಯಲ್ಲಿರುವ ದೊಡ್ಡ ಮನೆಗೆ ಹೋಗಿದ್ದೇವೆ. ಅಲ್ಲಿ ಮನೆಯಲ್ಲಿ ಒಳಗಡೆನೂ ಗೇಟಲ್ಲೇ ನಮಗೆ ನಿಲ್ಲಿಸಿ ನಮಗೆ ವಾಪಸ್ಸು ಬಂದಿದ್ದೇವೆ. ಮೋಸ್ಟ್ ಪ್ರಾಬ್ಲಿ ಅವ್ರು ಇರಲಿಲ್ಲ ಅನಿಸುತ್ತೆ. ಬಟ್ ಆದರೂ ಈ ವಿಪರ್ಯಾಸ ಸಂಗತಿ ಆಯಿತು ಅಲ್ಲಿ.
ಅಲ್ಲ, ಅಲ್ಲಿ ಎರಡು ಮನೆ ಇದೆ, ಮನೆ ತಪ್ಪಿದೆ ಇಲ್ಲಲ್ಲ.
ಇಲ್ಲ ಇಲ್ಲ, ದೊಡ್ಡ ಮನೆ.
ಹಾಂ.
ನನಗೆ ಅಲ್ಲಿ ಹೋಗ್ಬೇಕಾದ್ರೆ ರೂಟಲ್ಲಿ ಸುಮಾರು ಜನಕ್ಕೆ ಕೇಳ್ಕೊಂಡು ಹೋಗಿ ಮಾಡಿದ್ದು. ತುಂಬ ದೊಡ್ಡ ಮನೆ. ಅವ್ರ ಮನೆ ಒಳಗಡೆ ಗೇಟಿನಲ್ಲಿ ಆದಂಥ ಸನ್ನಿವೇಶ. ಖಂಡಿತವಾಗ್ಲೂ ಪ್ರಾಮಾಣಿಕವಾಗಿ ಅವರಿಗೆ, ನಮ್ಗೆ ಅವರು ಹಿರಿಯರು, ಅವ್ರ ಬಗ್ಗೆ ಗೌರವವಿದೆ. ಪಕ್ಷದ ನಿಟ್ಟಿನಲ್ಲಿ ಏನು ಡಿಸಿಷನ್ ಆಗುತ್ತೋ ಅದಕ್ಕೆ ನಾವು ಬದ್ಧತೆಯಾಗಿ ನಡ್ಕೊತೇವೆ.
ಒಂದು ನಿವೃತ್ತಿಗೆ ಈಗ 24 ಗಂಟೆ ಗಡುವು ಕೊಟ್ಟಿದ್ದಾರೆ. ನಿವೃತ್ತಿ ಆದರೆ ನಿಮ್ಗೆ ಲಾಭನ ಅಥವಾ ಕಷ್ಟ ಇದೆಯಾ? ಹೋದಲ್ಲೆಲ್ಲ ಏನಾಗ್ತಾ ಇದೆ ಅಂತ ಅಂದರೆ ಲೋಕಲಲ್ಲೆಲ್ಲ ರಘುಪತಿ ಭಟ್ ಅಂತ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲೂ ಹೆಸರು ಕೇಳಿ ಬರ್ತಾ ಇದೆ.
ಭಾರತೀಯ ಜನತಾ ಪಾರ್ಟಿ ಸಂಘಟನೆಯ ಶಕ್ತಿ ಇರುವಂಥ ಪಾರ್ಟಿ. ಇಲ್ಲಿ ಶಕ್ತಿ ಇರೋದು ಕಾರ್ಯಕರ್ತರಿಂದ. ಇಲ್ಲಿ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ನಂಬಿಕೊಂಡು ಬಂದಂತಹ ಭಾರತೀಯ ಜನತಾ ಪಕ್ಷ ಪಾರ್ಟಿ. ಇಲ್ಲಿ ಆ ಶಕ್ತಿ ಇರುವುದು ನಮ್ಮ ಕಾರ್ಯಕರ್ತರಲ್ಲಿ. ಕಾರ್ಯಕರ್ತರು ಡಿಸೈಡ್ ಮಾಡಿದರೆ ಭಾರತೀಯ ಜನತಾ ಪಕ್ಷವನ್ನು ಭಾರತ ದೇಶದ ಗೌರವವನ್ನು ಹೆಚ್ಚಿಸಲು, ಭಾರತ ದೇಶದ ಭದ್ರತೆಯನ್ನು ಹೆಚ್ಚಿಸಲು, ಭಾರತವನ್ನು ವಿಕಸಿತ ಹಾದಿಯಲ್ಲಿ ಕರ್ಕೊಂಡು ಹೋಗಬೇಕು ಅಂದರೆ ಅದಕ್ಕೆ ಒಂದೇ ಒಂದು ಉತ್ತರ ಅಂದರೆ ಭಾರತೀಯ ಜನತಾ ಪಾರ್ಟಿ ಅಂತ. ಆ ನಿಟ್ಟಿನಲ್ಲಿ ಎಲ್ಲ ಮತದಾರ ಬಾಂಧವರು ಡಿಸೈಡ್ ಮಾಡಿದರೆ, ಕಾರ್ಯಕರ್ತರು ಡಿಸೈಡ್ ಮಾಡಿದರೆ ಖಂಡಿತವಾಗಿ ಗೆಲ್ಲುವುದು ನಮ್ಮದೇ ಭಾರತೀಯ ಜನತಾ ಪಾರ್ಟಿ ಇದೆ.